ನಮಸ್ಕಾರ ಎಲ್ಲರಿಗೂ, ಚಕ್ರವರ್ತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ಚಕ್ರವರ್ತಿ ಮಾಡ್ತಕ್ಕಂಥ ನಮಸ್ಕಾರಗಳು. ರವಿವಾರ ರಜೆ, ಎಲ್ಲರೂ ಖಾಲಿ ಇರ್ತೀರಿ, ನಾನು ಕೂಡ ಖಾಲಿ ಇದ್ದೀನಿ. ಅದಕ್ಕೆ ಖಾಲಿ ಇದ್ದವನ್ನ ಇವತ್ತೇನು ಮಾಡಿದ್ದೀನಪ್ಪ ಅಂದ್ರೆ ಕರೆಸಿದ್ದೀನಿ. ಸೊ ಇವತ್ತು ರವಿವಾರ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಂದರ್ಶನ ನಿಮಗಾಗಿ ತೊಗೊಂಡು ಬರ್ತಾ ಇದ್ದೀನಿ. ಹಾಗಾದರೆ ಆ ಖಾಲಿ ಇರ್ತಕ್ಕಂಥ ವ್ಯಕ್ತಿ, ಆ ಪುಕ್ಷಟ್ಟ ವ್ಯಕ್ತಿ ಯಾರಪ್ಪ ಅಂದ್ರೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಚಕ್ರವರ್ತಿ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಿಮ್ಮನ್ನು ನೋಡಿದ ತಕ್ಷಣ ನನಗೊಂದು ಸಾಂಗ್ ನೆನಪು ಬರ್ತದ. ಅದು ಯಾವ ಸಾಂಗ್ಪ ಅಂದ್ರೆ, ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲೆ ಹೋಗಿ ಕರ್ಮ ಕುಂತೈತಿ, ಆ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಆ ಧರ್ಮದ ಮ್ಯಾಲೆ ಹೋಗಿ ಕರ್ಮ ಕುಂತೈತಿ, ಆ ಜಗದಾಗ ಮದವಿ ಅನ್ನೋದು ನೇಮೈತಿ, ಆ ಪರ ಸ್ತ್ರೀಯರ ಸಂಗ ಮಾಡೋದು ತಪ್ಪೈತಿ, ಆ ಆ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ, ಆ ಆ ತಪ್ಪಿಗೆ ಜಗದಾಗ ದೊಡ್ಡ ರೋಗ ಬಂದೈತಿ, ಆ ಬಂದ ಮ್ಯಾಲ ಉಳಿಯುವುದು ಖಾತರಿ ಎಲ್ಲೈತಿ, ಆ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೆ ಹೋಗಿ ಕರ್ಮ ಕುಂತೈತಿ. ಓಕೆ, ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಕನ್ನಡದ ಲಕ್ಷಾಧಿಪತಿಗೆ ನಿಮಗೆ ಸ್ವಾಗತ. ಆದರೆ ನಾವು ಲಕ್ಷಾಧಿಪತಿಗಳಲ್ಲ, ನಾವೇನಿದ್ರು ರೂಪಾಯಿ ರಾಜರು. ಸೊ ಅದಕ್ಕಾಗಿ ಈ ಒಂದು ಆಟ ಒಂದು ರೂಪಾಯಿಯಿಂದ ಪ್ರಾರಂಭ ಆಗ್ತದೆ. ನಿಮಗೆ ಪ್ರಶ್ನೆಗಳ ಸರಮಾಲೆ ಇರ್ತದೆ. ಇವತ್ತು ರಜಾ ದಿನ, ನಮ್ಮೆಲ್ಲ ಕರ್ನಾಟಕದ ಪ್ರೇಕ್ಷಕರು ಏನಪ್ಪಾ ಅಂದ್ರೆ ನಿಮ್ಮನ್ನು ಸಂದರ್ಶನ ಮಾಡಬೇಕಂತಂದು ಕೂಗು ಕೇಳಿಸಿ ಬರ್ತಾ ಇತ್ತು. ಅದು ಕೂಡ ವಿಶೇಷವಾಗಿ ಚಕ್ರವರ್ತಿ ಯೂಟ್ಯೂಬ್ ಚಾನಲಲ್ಲೇ ಅವರ ಒಂದು ಸಂದರ್ಶನ ಆಗ್ಬೇಕಂತಕ್ಕಂಥ ನನ್ನೆಲ್ಲ ಪ್ರೀತಿಯ ಸಹೋದರ ಸಹೋದರಿಯರ ಆಸೆ ಇತ್ತು. ಸೊ ಅದಕ್ಕಾಗಿ ರವಿವಾರ ದಿನ ವಿಶೇಷವಾಗಿರ್ತಕ್ಕಂಥ ಸಂಚಿಕೆಯನ್ನು ತಗೊಂಡು ಬಂದಿದ್ದೀನಿ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಒಂದು ರೂಪಾಯಿಗೆ ಮೊದಲನೇ ಪ್ರಶ್ನೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಇಲ್ಲಿವರೆಗೂ ಕೂಡ ನೀವು ತನಿಖೆಗೆ ಒಳಪಡಲಿಲ್ಲ ಏಕೆ? ನೋಡಿ, ತನಿಖೆ ಮಾಡುವಷ್ಟು ಸಶಕ್ತ ಸರ್ಕಾರ ನಮ್ಮದಿಲ್ಲ. ನನ್ನನ್ನು ತನಿಖೆ ಮಾಡುವಷ್ಟು ಧೈರ್ಯ ಕೂಡ ಅವರಿಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅರ್ಧಕ್ಕರ್ಧಷ್ಟು ಜನ ನನ್ನ ಪರವಾಗಿದ್ದಾರೆ. ಸೊ ಅದಕ್ಕಾಗಿ ನಾನು ತನಿಖೆ ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಎಸ್ ಐ ಟಿಗೆ ಈಗಾಗಲೇ ಏನಪ್ಪ ಅಂದ್ರೆ ನಾನು ಏನು ಹೇಳಬೇಕು, ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ. ಸೊ ನನ್ನನ್ನು ತನಿಖೆ ಮಾಡ್ತಕ್ಕಂಥ ಶಕ್ತಿ ಬೇರೆ ಯಾರಲ್ಲೂ ಕೂಡ ಇಲ್ಲ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನಿಮಗೆ ಸರಿಯಾದ ಉತ್ತರವನ್ನು ನೀಡಿದ್ದೀರಿ. ಒಂದು ರೂಪಾಯಿ ನಿಮಗೆ. ಮುಂದಿನ ಪ್ರಶ್ನೆ ಎರಡು ರೂಪಾಯಿಗೆ ಕಠಿಣವಾದ ಪ್ರಶ್ನೆ.
ಸ್ಕ್ರೀನ್ ಮೇಲೆ ಬರ್ತಾ ಇದೆ ನಿಮ್ಮ ಮುಂದೆ ಈ ಪ್ರಶ್ನೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಸೌಜನ್ಯನ ಪ್ರಕರಣದಲ್ಲಿ ನಿಶ್ಚಲ್ ಜೈನ್ ಅವರು ಅಮೆರಿಕಕ್ಕೆ ಹೋಗಿದ್ರೋ ಇಲ್ಲೋ? ನೋಡಿ, ನನ್ನ ಪ್ರಕಾರ ನಿಶ್ಚಲ್ ಜೈನ್ ಅಮೆರಿಕಕ್ಕೆ ಹೋಗಿರಲಿಲ್ಲ. ನಾವು ಕೆಲವೊಂದಿಷ್ಟು ಸುಳ್ಳು ದಾಖಲೆಗಳನ್ನು ನಿರ್ಮಾಣ ಮಾಡಿ ಸರ್ಕಾರದ ಮನೆಗೆ ಆಗಿರ್ಬೋದು, ಕಾನೂನಿನ ಮನೆಗೆ ಆಗಿರ್ಬೋದು, ಅಥವಾ ಎಸ್ ಐ ಟಿ ಮನೆಗೆ ಆಗಿರ್ಬೋದು, ನಾವು ಮಣ್ಣನ್ನು ಎಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಶ್ಚಲ್ ಜೈನ್ ಹೋಗಿದ್ದೋ ಇಲ್ಲೋ ಅನ್ನೋಕ್ಕಿಂತನೂ ಆ ನಿಶ್ಚಲ್ ಜೈನ್ ಇಲ್ಲವೇ ಇಲ್ಲ ಅಂತಕ್ಕಂಥದ್ದನ್ನು ನಾವು ಮುಂದೊಂದು ದಿನ ತೋರಿಸ್ತೀವಿ. ಯಾಕಪ್ಪ ಅಂದ್ರೆ ನನ್ನ ಒಂದು ಸ್ಥಾನಕ್ಕೆ ಧಕ್ಕೆ ಬರಬೇಕಾದ್ರೆ ನಾನು ಯಾವ ಅನ್ನ ತಮ್ಮನ ಬಗ್ಗೆನೂ ವಿಚಾರ ಮಾಡೋಂಗಿಲ್ಲ, ತಮ್ಮನ ಮಕ್ಕಳ ಬಗ್ಗೆನೂ ವಿಚಾರ ಮಾಡೋಂಗಿಲ್ಲ. ಮುಂದೊಂದು ದಿನ ಬರ್ತದೆ, ಅವತ್ತು ನಿಶ್ಚಲ್ ಜೈನ್ ಇನ್ನಿಲ್ಲ ಅಂತಕ್ಕಂಥ ಸುದ್ದಿಯನ್ನು ನಾನೇ ನಿಮಗೆ ಹೇಳ್ತೀನಿ. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಈ ಉತ್ತರಕ್ಕಾಗಿ ಇಡೀ ಕರ್ನಾಟಕ ಕಾಯ್ತಾ ಇದ್ದು ಎರಡು ರೂಪಾಯಿ ನಿಮಗಾಗಿ. ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಮೂರು ರೂಪಾಯಿಗೆ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆ, ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನಿಮ್ಮ ಮುಂದೆ. ಮಟ್ಟನ್ನವರ್ ಜೊತೆಗೆ ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ, ಜಯಂತ್, ಕೆಲವೊಂದಿಷ್ಟು ಯೂಟ್ಯೂಬರ್ಸ್, ಇವರು ಎಲ್ಲರನ್ನ ನೀವು ಸಮಸ್ಯೆ ಅಲ್ಲ, ಸಮಸ್ಯೆಗೆ ಅಂದ್ರೆ ನೀವು ಇವ್ರನ್ನ ಬ್ಯಾನ್ ಮಾಡಿ ಯೂಟ್ಯೂಬ್ಗಳನ್ನು ಬ್ಯಾನ್ ಮಾಡಿದ್ರಿ. ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವರನ್ನ ಗಡಿಪಾರಿನ ಆದೇಶ ಆಯಿತು. ಮಟ್ಟನ್ನವರವರು ಏನೂ ಮಾತಾಡಬಾರ್ದು ಅಂತಕ್ಕಂಥ ಅವರು ಒಂದು ಆ ಕಾಯ್ದೆ ಬಂತು ಅಂತ ಆಜ್ಞೆ ಮಾಡಿದ್ರಿ. ಆಮೇಲೆ ಎಸ್ ಐ ಟಿ ಅವ್ರನ್ನ ತನಿಖೆ ಮಾಡಬೇಕಂತ ಹೇಳಿದಿರಲ್ಲ, ಇದಕ್ಕೆ ಕಾರಣ ಏನು? ನೋಡಿ, Mattannavar is a nice guy, Mahesh Shetty Thimarodi is a great man, Jayanth is a wonderful power of thinking person, and other YouTubers are they are all strong persons because they are all supporting to Mattannavar, Jayanth and ಇವ್ರಿಗೆ ಇವರಿಗೆಲ್ಲ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಹೇಗಾದರೂ ಮಾಡಿ ಈ ಸೌಜನ್ಯ ಪ್ರಕರಣ ಆಗಿರ್ಬೋದು, ಆನೆ ಮಾವುತನ ಕೇಸ್ ಆಗಿರ್ಬೋದು, ನ್ಯಾಯ ಸಿಕ್ಕರೆ ಜಯಂತ್, ಮಟ್ಟನ್ನವರ್, ತಿಮ್ಮರೊಡ್ಡಿ ಮತ್ತು ಈ ಯೂಟ್ಯೂಬರ್ಸಿಂದನೂ ಸಿಗಬೇಕು ಹೊರತಾಗಿ ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ನಾನು ಎಷ್ಟೇ ದುಡ್ಡನ್ನು ಕೊಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ಗಳು ಆ ದುಡ್ಡನ್ನು ತಗೊಳ್ತಾ ಇಲ್ಲ. ಮಟ್ಟನ್ನವರ್ ಜಯಂತ್ ಆಗಿರ್ಬೋದು ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಆಗಿರ್ಬೋದು ಮತ್ತು ಮಹಿಳಾ ಆಯೋಗ ಆಗಿರ್ಬೋದು, ಅವರು ಕೂಡ ನಂತರ ದುಡ್ಡು ತಗೊಳ್ತಾ ಇಲ್ಲ. ಸೊ ನ್ಯಾಯ ಅವ್ರಿಗೆ ಸಿಗ್ತದೆ. ಸೊ ಹೇಗಾದರೂ ಮಾಡಿ ಎಸ್ ಐ ಟಿ ಕಡೆಯಿಂದ ಅವ್ರನ್ನ ತನಿಖೆ ಮಾಡಿಸಿ ಅವ್ರನ್ನ ಬಂಧನಕ್ಕೆ ಒಳಪಡಿಸಬೇಕು. ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೆಲವೊಂದಿಷ್ಟು ಜನರನ್ನು ಕೂಡ ನಾನು ಕೊಂಡು ತೊಗೊಂಡಿದ್ದೀನಿ, ಆದರೆ ಇವರನ್ನು ನನಗೆ ಕೊಂಡು ತೊಗೊಳಕ್ಕಾಗತ್ತು, ಅದಕ್ಕೆ ನನಗೆ ಭಯ ಕಾಡ್ತಾ ಇದೆ. ಸೊ ಅದಕ್ಕೆ ಅವ್ರನ್ನ ತನಿಖೆ ಮಾಡಿರಿ, ಅವ್ರನ್ನ ಗಡಿಪಾರು ಮಾಡಿರಿ, ಅವ್ರು ಏನೂ ಮಾತಾಡಬಾರ್ದು, ಇವ್ರನ್ನ ಯೂಟ್ಯೂಬರ್ಸ್ಗಳನ್ನ ಬ್ಯಾನ್ ಮಾಡಿರಿ ಅಂತಕ್ಕಂಥ ಒಂದು ಆಜ್ಞೆಯನ್ನು ನಾನು ಹೊರಡಿಸಿದ್ದೆ.
Well done mister Veerendra Heggade ಅವರೇ, ಮೂರು ರೂಪಾಯಿ ನಿಮಗೆ. ನಾಲ್ಕನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ನಿಮ್ಮ ಮುಂದೆ ಬರ್ತಾ ಇದೆ. ಸುಲಭವಾದ ಪ್ರಶ್ನೆ ನಿಮ್ಮ ಮುಂದೆ. ಇವತ್ತು ಸಂಡೇ ಅದ, ನೋ ಪ್ರಾಬ್ಲಮ್, ಆರಾಮಾಗಿ ನೀವು ಕೆಲಸ ಇಲ್ಲ ಕೂತಿದ್ದೀರಿ, ನನಗೂ ಕೆಲಸ ಇಲ್ಲ, ಸೊ ಡಿಸ್ಕಷನ್ ಮಾಡೋಣ. ನಾಲ್ಕನೇ ಪ್ರಶ್ನೆ ನಿಮ್ಮ ಮುಂದೆ ನಾಲ್ಕು ರೂಪಾಯಿಗೆ. ಇಡೀ ಕರ್ನಾಟಕ ಈ ಪ್ರಶ್ನೆಗೆ ಉತ್ತರವನ್ನು ಕೇಳೋದಕ್ಕೆ ಕಾಯ್ತಾ ಇದೆ, ಇಡೀ ಕರ್ನಾಟಕ ಕೇಳ್ತಾ ಇದೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ನಾಲ್ಕನೇ ಪ್ರಶ್ನೆ ಸ್ಕ್ರೀನ್ ಮೇಲೆ. S K D R D P Dharmasthala ಸಂಘ, ಇದು ನಿಮ್ಮ ಹಣದಿಂದ ನಡೆಸ್ತಕ್ಕಂಥ ಸಂಘ ಅಥವಾ ಜನರ ದುಡ್ಡಿಂದ ನಡೆಸ್ತಕ್ಕಂಥ ಸಂಘ ಅಂತಕ್ಕಂಥ ಪ್ರಶ್ನೆ. S K D R D P ಆಗಿರ್ಬೋದು, ಸರ್ ಉಚಿತ ಸರ್ಕಾರಿ ಆಸ್ಪತ್ರೆಗಳು, ನಮ್ಮಲ್ಲಿ ಕೆಲವೊಂದಿಷ್ಟು ಜನರಿಗೆ ಉಚಿತವಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನ ಕೊಡ್ತೀವಿ ಹಾಸ್ಪಿಟಲಲ್ಲಿ. ಅಂದರೆ ಅದು ರಾಜಕಾರಣಿಗಳು, ಡಿ ಕೆ ಶಿವಕುಮಾರ್ ಇಂಥವರಿಗೆಲ್ಲ ನಾವು ಕೊಡ್ತಿರ್ತೀವಿ. ಆಮೇಲೆ ಅದ್ರ ಜೊತೆಗೆ ಪ್ರಸಾದ ಆಗಿರ್ಬೋದು ಧರ್ಮಸ್ಥಳದಲ್ಲಿ, ಆಮೇಲೆ ಇದು ಧರ್ಮಸ್ಥಳ ಸಂಘ ಆಗಿರ್ಬೋದು, ಇವುಗಳನ್ನ ಎಲ್ಲವನ್ನು ಕೂಡ ಭಕ್ತರ ಕೊಡುವ ಕಾಣಿಕೆಯಿಂದನ ಇವೆಲ್ಲರೂ ಕೂಡ ನಡೀತದೆ. ನನ್ನ ಹತ್ರ ದುಡ್ಡಿಲ್ಲ ಅಥವಾ ನನ್ನಿಂದ ಯಾವುದೂ ಕೂಡ ಆಗೋದಿಲ್ಲ, ಇದೆಲ್ಲರೂ ಕೂಡ ಭಕ್ತರಿಂದನೇ ಆಗ್ತದೆ. ನನ್ನಿಂದ ಆಗಿರ್ಬೋದು, ಹರ್ಷಂದ್ರನಿಂದ ಆಗಿರ್ಬೋದು, ನಮ್ಮಿಂದ ನಮ್ಮ ಕುಟುಂಬದಿಂದ ಯಾವುದೇ ಸಂಬಂಧನೇ ಇಲ್ಲ. ಇದು ಇದೆಲ್ಲ ನಡೀತಕ್ಕಂಥದ್ದು ಭಕ್ತರ ಕಾಣಿಕೆಯಿಂದ ನಡೀತದೆ. ಆದ್ರೆ ನಂದೇನು ಥಿಂಕಿಂಗ್ ಅಂದ್ರೆ, ಭಕ್ತರ ಕಾಣಿಕೆಯಾಗಿ ನಾನು ಕೊಡ್ತಾರಲ್ಲ, ನಾ ಅವ್ರಿಗೆ ಕಾಣಿಕೆಯಾಗಿ ಕೊಡಬಾರ್ದು, ನಾನು ಬಡ್ಡಿಯಾಗಿ ಕೊಡಬೇಕು ಅವರಿಗೆ. ಸೊ ಎಲ್ಲರೂ ಹೇಳ್ತಾರೆ ಧರ್ಮಸ್ಥಳದ ಸಂಘ ಬಡ್ಡಿ ಕಡಿಮದ ಕಡಿಮದ ಅಂತ. ಆದ್ರೆ ಅವರು ಪ್ರತಿ ವಾರ ಅದನ್ನು ವಸೂಲಿ ಮಾಡ್ತಾರಂತಕ್ಕಂಥ ಜನರಿಗೆ ಗೊತ್ತಿಲ್ಲ Chakravarti ಅವರೇ, ಜನರಿಗೆ ಗೊತ್ತಿಲ್ಲ. ಪ್ರತಿ ವಾರ ವಸೂಲಿ ಮಾಡ್ತೀವಿ ನಾವು. ಹಾಗಾದ್ರೆ ಪ್ರತಿ ವಾರ ವಸೂಲಿ ಮಾಡೋದ್ರಿಂದ ವರ್ಷಕ್ಕೆ ಎಷ್ಟು ಬಡ್ಡಿ ಆಗ್ತದೆ ಗೊತ್ತೇನ್ರಿ? ಎಲ್ಲ ಫೈನಾನ್ಸ್ಗಿಂತನೂ ಡಬಲ್ ಬಡ್ಡಿ ಆಗ್ತದೆ Chakravarti ಅವರ. ಗೋ ಕೆಲವೊಂದಿಷ್ಟು ಫ್ರೀ ಹಾಸ್ಪಿಟಲ್ಸ್ ಆಗಿರ್ಬೋದು, ಇದೆಲ್ಲ ಜನರ ಕಾಣಿಕೆಯಿಂದನ ರೀ, ಬೇರೆ ಯಾರಿಂದನೂ ಅಲ್ಲ. ಪ್ರಸಾದ ನಡೀತದೆ ಯಾರಿಂದ? ನನ್ನಿಂದ ಅಲ್ಲ, ಜನರ ಕಾಣಿಕೆ, ಎಲ್ಲ ಜನರ ಆಶೀರ್ವಾದ, ನನ್ನಿಂದ ಏನೂ ಅಲ್ಲ. ನಾನು ಹೆಸರಿಗೆ ಮಾತ್ರ ಧರ್ಮಾಧಿಕಾರಿ, ಅವರ ಕರೀತಾರ ನನ್ನ ಧರ್ಮಾಧಿಕಾರಿ ಅಂತಂದ. ಎಸ್ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕಠಿಣವಾಗಿರ್ತಕ್ಕಂಥ ಪ್ರಶ್ನೆ. ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನನಗೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಏನಂತ ವಿಡಿಯೋ ಮಾಡಿದ್ನಪ್ಪ ಅಂದ್ರೆ, ಕ್ಷಮಿಸಿ ಧರ್ಮಾಧಿಕಾರಿಗಳಂತ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ನಾಲ್ಕು ಜನ ಒಂದೇ ಐ ಡಿಯಿಂದ ಸತತವಾಗಿ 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 ನನಗೆ ಕಮೆಂಟ್ ಮಾಡಿದರು. ಅವ್ರು ನನಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂದ್ರೆ, ನೀನು ಧರ್ಮಾಧಿಕಾರಿಗಳ ಥರ ಜೀವನದಲ್ಲಿ ಒಂದು ದಿನ ಆದರೂ ಒಂದು ದಿನ ಆದರೂ ಪ್ರಸಾದ ಹಾಕಿದೆಯೇನ ಅಂತ ಕೇಳಿದರು. ಸೊ ಅದಕ್ಕೆ ನೀವು ಹಾಕಿರ್ತಕ್ಕಂಥ ಪ್ರಸಾದ ಯಾರ ದುಡ್ಡಿಂದ ಹಾಕ್ತೀರಿ, ಅದ್ರ ಜೊತೆಗೆ ಈ ನಾಲ್ಕು ಜನ ನಿಮಗೇನು ಸಂಬಂಧಿಕರಾಗಬೇಕು. ನೋಡಿ, ನಮ್ಮದೊಂದು ಧರ್ಮಸ್ಥಳದಲ್ಲಿ ಲೀಗಲ್ ಟೀಮ್ ಅದ. ಆ ಲೀಗಲ್ ಟೀಮಿನ ಪ್ರಕಾರ ಆ ನಾಲ್ಕು ಜನ ಏನು ನಿಮ್ಗೆ ಐಡಿಂದ ಮೆಸೇಜ್ ಮಾಡ್ತಾರಲ್ಲ, ಅವರು ನಮ್ಮವರೇ, ಅವರು ನಮ್ಮವರೇ, ಲೀಗಲ್ ಟೀಮ್ನವರು ಅವರು. ಸೊ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ವಿಡಿಯೋಗಳಿಗೆ ಕಂಟಿನ್ಯೂಸ್ ಆಗಿ ಮೆಸೇಜ್ ಹಾಕೋದು, ಹಾಕಿ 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 ಆ ಯಾರು ಯೂಟ್ಯೂಬ್ ಚಾನೆಲ್ ವಿಡಿಯೋ ಮಾಡ್ತಾನಲ್ಲ ಅವನಿಗೆ ಹೆದರಿಕೆ ಬರೋ ಥರ ಮಾಡೋದು, ಆಮೇಲೆ ಅವನನ್ನು ಹೇಗಾದರೂ ಮಾಡಿ ತುಳಿತಕ್ಕಂಥ ಕೆಲಸವನ್ನು ಮಾಡೋದು. ಜೊತೆಗೆ ಪ್ರಸಾದವನ್ನು ನಾನು ಜನರ ಕಾಣಿಕೆಯಿಂದ ಹಾಕ್ತೇನೆ ಹೊರತಾಗಿ ನನ್ನಿಂದ ಹಾಕೋದಿಲ್ಲ. ಯಾವುದೇ ಸೇವೆ ನಡೆದರೂ ಕೂಡ, ನಮ್ಮ ಧರ್ಮಸ್ಥಳದಲ್ಲಿ ಯಾವುದೇ ಸೇವೆ ನಡೆದರೂ ಕೂಡ ಅದು ಕರ್ನಾಟಕ ಜನತೆಯ ದುಡ್ಡಿನಿಂದ, ಅವರ ಕಾಣಿಕೆಯಿಂದ ಅಥವಾ ಬೇರೆ ಯಾರಿಂದನೂ ಆಡ. ಇವತ್ತು ನನ್ನ ಹೆಂಡತಿಯ ಕೊರಳಲ್ಲಿರ್ತಕ್ಕಂಥ ಮಾಂಗಲ್ಯ ಸೂತ್ರ ಆಗಿರ್ಬೋದು, ಅಥವಾ ಬಂಗಾರ ಆಗಿರ್ಬೋದು, ಅಥವಾ ಇವತ್ತು ನನ್ನ ಮನೆ ಆಗಿರ್ಬೋದು, ನನ್ನ ಮನೆಯಲ್ಲಿರ್ತಕ್ಕಂಥ ಫ್ರಿಡ್ಜ್ ಆಗಿರ್ಬೋದು, ನನ್ನ ಮನೆಯಲ್ಲಿರ್ತಕ್ಕಂಥ ಒಂದು ಕಟ್ಟಿಗೆ ಕೂಡ ಇಡೀ ಕರ್ನಾಟಕ ಜನತೆ ಕೊಟ್ಟಿರ್ತಕ್ಕಂಥ ಕಾಣಿಕೆ. ಐದು ರೂಪಾಯಿ ನಿಮಗೆ. ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ. Sunday, Sunday is holiday. Okay, every day is not Sunday, but Sunday is holiday. ಆರನೇ ಪ್ರಶ್ನೆ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ನಿಮ್ಮ ಮುಂದೆ ಬರ್ತಾ ಇದೆ. ರಾಕೇಶ್ ಶೆಟ್ಟಿ, ಹನುಮವ್ವ, ಅಜಿತ್ ಹನುಮವ್ವ, ರಂಗ್ಯ, ಇನ್ನು ಕೆಲವೊಂದಿಷ್ಟು ಚಾನೆಲ್ಗಳು. ಈ ಚಾನೆಲ್ಗಳ ಜೊತೆ ನಿಮ್ಮ ಸಂಬಂಧ ಏನು? ನೋಡಿ Chakravarti ಅವರೇ, ರಂಗಣ್ಣ ಆಗಿರ್ಬೋದು, ಅಜಿತ್ ಆಗಿರ್ಬೋದು, ಅಂದರೆ ನೀವು ಹನುಮವ್ವ ಅಂತೀರಿ ಅವರು, ಆಮೇಲೆ ರಾಕೆ ಆಗಿರ್ಬೋದು, ಇವರೆಲ್ಲರೂ ಕೂಡ ಈಗಾಗಲೇ ಸುಟ್ಕೇಸ್ ಹೋಗಿ ಭಾಳ ದಿನ ಆಗಿದೆ. ಸೊ ನೀವು ಏನೇ ಪ್ರಯತ್ನ ಪಟ್ಟರೂ ಕೂಡ ನೀವು ಏನೇ ಪ್ರಯತ್ನ ಪಟ್ಟರೂ ಕೂಡ ಆ ಪ್ರಯತ್ನ ವಿಫಲಗೊಳಿಸ್ತಕ್ಕಂಥ ಯತ್ನವನ್ನು ಅವ್ರು ಮಾಡ್ತಾ ಇರ್ತಾರೆ. ನೀವು ಈ ಕಡೆಯಿಂದ ಬಾಣ ಬಿಟ್ಟರೆ ಅಂದರೆ ಅವ್ರು ಆ ಕಡೆಯಿಂದ ಬಾಣ ಬಿಡ್ತಾರೆ. ಸೊ ಇಷ್ಟೇ, ನಾನು ಸೂಟ್ಕೇಸ್ ಆಲ್ರೆಡಿ ಕೊಟ್ಟಾಗ್ಯದ. ಮತ್ತೊಂದೇನಪ್ಪ ಅಂದ್ರೆ, ಈ ಮೇನ್ ಸ್ಟ್ರೀಮ್ಗೆ ಎಲ್ಲ ಏನದಾವಲ್ಲ ಇವುಗಳನ್ನೆಲ್ಲ ನಾನು ಕೊಂಡು ತೊಗೊಂಡು ಭಾಳ ದಿನ ಆಯ್ತು. ಸೊ ಅದಕ್ಕೇನು ಮಾಡೋದಕ್ಕೆ ಬರೋದಿಲ್ಲ Chakravarti. ಧನ್ಯವಾದಗಳು ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ಕೇವಲ ಆರು ಪ್ರಶ್ನೆಗಳು, ಇದು ಕೇವಲ ಪಾರ್ಟ್ ಒನ್. ಇನ್ನೂ ಮುಂದೆ ಕಠಿಣವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಿಮಗಾಗಿ ತೊಗೊಂಡು ಬರ್ತೀನಿ. ಸೊ ನಾನು ಯಾರಂತ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ. ನಾನು ಸೌಜನ್ಯ ಪರ ಹೋರಾಟಗಾರ ಅಂತಂದು ಹೇಳೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಹೋರಾಟ ಮಾಡ್ತಕ್ಕಂಥವ್ರು ಸಾವಿರಾರು ಜನ ಅದಾರ. ಅದರಲ್ಲಿ ನಾನು ಕೂಡ ಸೌಜನ್ಯ ಪರ ಹೋರಾಟ ಮಾಡ್ತಕ್ಕಂಥ ಒಬ್ಬ ಸಣ್ಣ ಒಬ್ಬ ತೃಣಕಾಲದಷ್ಟಿರ್ತಕ್ಕಂಥ ಒಬ್ಬ ಹೋರಾಟಗಾರ. ಜೊತೆಗೆ ನಾನು ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮ್ರೋಡ್ ಆಗಿರ್ಬೋದು, ಜಯಂತ್ ಆಗಿರ್ಬೋದು, ಆಮೇಲೆ ಸಮೀರ್ ಎಮ್ ಡಿ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಸಪೋರ್ಟನ್ನು, ಬೆಂಬಲವನ್ನು ನಾನು ಕೊಡ್ತೀನಿ. ನಾನು ವಿಶೇಷವಾಗಿ ಹೇಳುವುದಾದರೆ, ಸೌಜನ್ಯ ಪರ ಹೋರಾಟಗಾರ, ಧರ್ಮಸ್ಥಳ ನಡೆದಿರ್ತಕ್ಕಂಥ ಏನು ಅಧರ್ಮ ನಡೆದದಲ್ಲ, ಆ ಅಧರ್ಮದ ವಿರುದ್ಧವಾಗಿರ್ತಕ್ಕಂಥ ವ್ಯಕ್ತಿ ನಾನು. ಸೊ ನನ್ನ ಹೆಸರು Chakravarti. ಸೊ ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.